ಏನು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಿಮಿಕ್ರಿ ರಾಜುರವರು ಒಂದು ಸಣ್ಣ ಪ್ರಯತ್ನದ ಮೂಲಕ ಮತ್ತೆ ಬಂದ ವೀರಪ್ಪನ್ ಎಂಬ ಕಿರು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ನಿ- ಚಿತ್ರಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷರಾದಂಥ ಹಾಗೂ ಮೈಸೂರು ಜಿಲ್ಲಾಧ್ಯಕ್ಷರಾದಂಥ ಮೋಹನ್ ಹಾಗೂ ನಾವು ಚಿತ್ರ ನಮ್ಮೆಲ್ಲ ಪದಾಧಿಕಾರಿಗಳು ಸಹ ಇವತ್ತು ಅವರಿಗೆ ಶುಭವನ್ನು ಕೋರುವ ಮುಖಾಂತರ ಏನು ಈ ಚಿತ್ರವನ್ನು ಟೀಸರ್ ಬಿಡುಗಡೆಯ ಸಂದರ್ಭ ಹಾಗೂ ಬಿಡುಗಡೆಯನ್ನು ಮಾಡಲಿಕ್ಕೆ ಈಗಾಗಲೇ ತಯಾರಿ ನಡೆದಿದೆ. ಇದೇ ತಿಂಗಳು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಂಕ್ರಾಂತಿಯ ಶುಭ ದಿನದಂದು ಈ ಮೂವಿ ಬಿಡುಗಡೆಯಾಗಲಿದೆ. ಈ ಮೂವಿಗೆ ಗುಂಡ್ಲುಪೇಟೆ ತಾಲೂಕಿನ ಮಹಾಜನತೆ ಈ ಯುವ ಪ್ರತಿಮೆಯನ್ನು ಆಶೀರ್ವದಿಸಿ ಮುಂದಿನ ದಿನಗಳಲ್ಲಿ ಇಂಥ ಚಿತ್ರಗಳನ್ನು ಹೆಚ್ಚಿನ ರೀತಿಯಲ್ಲಿ ಅವರು ಮಾಡಲಿಕ್ಕೆ ಅವ್ರಿಗೆ ಸಹಾಯವನ್ನು ಮಾಡಬೇಕು ಅಂತ ಗುಂಡ್ಲುಪೇಟೆ ಜನತೆಯಲ್ಲಿ ಮನವಿಯನ್ನು ಮಾಡುವ ಮುಖಾಂತರ ಏನು ಈ ಮತ್ತೆ ಬಂದ ವೀರಪ್ಪನ್, ಒಬ್ಬ ವೀರಪ್ಪನ್ ಕಾಡುಗಳ್ಳ ಅನ್ನೋದು ಮಾತ್ರ ಈ ನಾಡಿನ ಜನರಿಗೆ ಈ ಏನು ಕೇರಳ, ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ರಾಜ್ಯಗಳಲ್ಲೂ ವಾಂಟೆಡ್ ಪರ್ಸನ್ ಆಗಿದ್ದಂಥ ವೀರಪ್ಪನ್ ಆತ ಏಕೆ ಆ ಒಂದು ಸ್ಥಿತಿಗೆ ಬಂದ, ಆ ಕಾಡುಗಳ್ಳ ಆದ ಅನ್ನೋದರ ಹಿನ್ನೆಲೆ ಯಾರಿಗೂ ಸಹ ತಿಳಿದಿರೋದಿಲ್ಲ. ಈ ಮತ್ತೆ ಬಂದ ವೀರಪ್ಪನ್ ಎಂಬ ಕಿರುಚಿತ್ರವನ್ನು ಜನತೆಗೆ ತೋರಿಸುವ ಮುಖಾಂತರ ನಮ್ಮ ರಾಜೂರವರು ಏನು ವೀರಪ್ಪನ್ ಬದುಕುಳಿದಿದ್ರೆ ಆತ ಶರಣಾಗತನಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಸಮಾಜ ಸೇವೆಗೆ ಅವರು ತೊಡಗಿಸ್ಕೊತಾ ಇದ್ರು ಅನ್ನೋ ಒಂದು ಚಿತ್ರದ ಮುಖಾಂತರ ಆ ಒಂದು ವೀರಪ್ಪನ ಎಂಬ ಒಬ್ಬ ಆ, ಹೆಸರು ಹೊಂದಿದ್ದಂಥ ವ್ಯಕ್ತಿಯ ಗುಣ ಯಾವ ರೀತಿ ಬದಲಾಗ್ತಾ ಇತ್ತು, ಸಮಾಜಕ್ಕೆ ಆತನಿಂದ ಮುಂದೆ ಯಾವ ರೀತಿಯ ಒಂದು ಸೇವೆ ಸಿಗ್ತಾ ಇತ್ತು ಅನ್ನೋದನ್ನು ತೋರಿಸ್ಕೊಡಲಿಕ್ಕೆ ಅವರು ಹರಸಾಹಸವನ್ನು ಪಟ್ಟು ಈ ಒಂದು ಮತ್ತೆ ಬಂದ ವೀರಪ್ಪನ್ ಚಿತ್ರವನ್ನು ಈಗಾಗಲೇ ಶಾರ್ಟ್ ಮೂವಿಯನ್ನು ಮುಗಿಸಿರ್ತಾರೆ. ಅದನ್ನು ಹದಿನೈದನೇ ತಾರೀಕು ಈ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಈ ಒಂದು ಚಿತ್ರತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನಸ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವ ಮುಖಾಂತರ ಎಲ್ಲರೂ ಸಹ ಸಹಕರಿಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.